Jai Hind ದೋಸ್ತು, ನಾನು ಪ್ರಕಾಶ್ ಆರ್ಡಿ, ನೀವು ನೋಡ್ತಿದ್ದೀರಾ Connect with Nation. ಸ್ನೇಹಿತರೆ, Terrorism has no religion. ಭಯೋತ್ಪಾದನೆಗೆ ಯಾವುದೇ ರೀತಿಯ ಧರ್ಮ, ಮತ, ಪಂಥ, ಜಾತಿಗಳಿಲ್ಲ ಅಂತ ಅನೇಕ ಜನ ನಂಬಿದ್ದಾರೆ. ಆದರೆ ಕಾಶ್ಮೀರದ ಶ್ರೀನಗರದ ಪಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ದಾಳಿಯನ್ನು ನೋಡಿದರೆ, ಭಯೋತ್ಪಾದಕ ದಾಳಿಯನ್ನು ನೋಡಿದರೆ ಈ ಮಾತು ಸುಳ್ಳು ಅನ್ನೋದನ್ನು ಮತ್ತೊಂದು ಬಾರಿ ಸಾಬೀತುಪಡಿಸಿದಂತಾಗಿದೆ. ಅಲ್ಲಿ ಪ್ರವಾಸಕ್ಕಂತ ಏನು ಹೋಗಿದ್ರು ಜನ, ಅವರ ಮೇಲೆ ಅತ್ಯಂತ ಭೀಕರವಾಗಿ ದಾಳಿಯನ್ನು ನಡೆಸಲಾಗಿದೆ. ಈ ಭಯೋತ್ಪಾದಕರಿಗೆ ಒಂದು ಮತದ ಅಮಲನ್ನ ತಲೆಗೇರಿಸ್ಕೊಂಡಿರ್ತಾರೆ. ಆ ಮತದ ಅಮಲು ಹೇಗಿರುತ್ತೆ ಅಂದರೆ, ನಾನು ದೇವರನ್ನ ನಂಬದ ವ್ಯಕ್ತಿಯನ್ನ ಕೊಂದರೆ ನನಗೆ ಜನ್ನತ್ನಲ್ಲಿ ಅಂದರೆ ಸ್ವರ್ಗದಲ್ಲಿ 72 ಕನ್ಯೆಯರು ಹೂರ್ಸ್ ಅವರ ಜೊತೆ ಇರಲಿಕ್ಕೆ ನನಗೆ ಚಾನ್ಸ್ ಸಿಗ್ತದೆ, ಅಥವಾ ದೇವರಿಗೆ ನಾನು ಪ್ರಿಯನಾಗ್ತೀನಿ ಅಂತಕ್ಕಂಥ ಒಂದು ಕೆಟ್ಟ ಆಲೋಚನೆ ಆ ಒಂದು ಮತದ ಅಮಲನ್ನು ಹೊತ್ತು ಭಯೋತ್ಪಾದನೆ ನಡೆಸುವಂಥ ಜನರಲ್ಲಿ ತುಂಬಿದೆ. ಈ ಮುಗ್ಧ ಜನರ ಒಂದು ತಪ್ಪಾದ್ರೂ ಏನಿತ್ತು? ನಾವು ಕೇಳ್ಕೊಳ್ಬೇಕಾದಂಥ ಒಂದು ಅಂಶ ಅಂದರೆ, ಬಹಳಷ್ಟು ಜನ ಹೇಳ್ಬೋದು ಇದು ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ. ಆದರೆ ತಿಳ್ಕೊಳ್ಳಿ, ಭಯೋತ್ಪಾದಕ ಕಾಶ್ಮೀರದೊಳಗಡೆ, ಮುಖ್ಯವಾಗಿ ಕಾಶ್ಮೀರದೊಳಗಡೆ ಎರಡು ರೀತಿಯ ಭಯೋತ್ಪಾದಕರಿದ್ದಾರೆ. ಒಂದು ಒಳನುಸುಳುಕೋರರು, ಅಂದರೆ ಬೇರೆ ದೇಶದಿಂದ ಬಂದು, ಬೇರೆ ದೇಶ ಅನ್ಲಿಕ್ಕೇನು, ಪಾಕಿಸ್ತಾನದಿಂದ ಬಂದು ದಾಳಿ ಮಾಡುವಂತಹ ಜನ ಒಂದು ಭಯೋತ್ಪಾದಕರು ಒಂದು ಕಡೆ. ಇನ್ನೊಂದು ಕಡೆ ಹೈಬ್ರಿಡ್ ತಳಿಗಳು ಅಂತೀವಿ, ಹೈಬ್ರಿಡ್ ಭಯೋತ್ಪಾದಕರು ಅಂದರೆ ನಮ್ಮ ನಡುವೆನೇ ಇರ್ತಾರೆ. ಅವರೆಲ್ಲ ನಮ್ಮಂತೆ ಸಾಮಾನ್ಯವಾಗಿ ಬದುಕುಗಳನ್ನು ನಡೆಸ್ತಿರ್ತಾರೆ, ಸಾಮಾನ್ಯ ಜನರ ಜೀವನವನ್ನು ಮಾಡ್ತಿರ್ತಾರೆ, ಇನ್ಯಾವುದೋ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ಕೋತಾ ಇರ್ತಾರೆ. ಇವರು ಈ ಭಯೋತ್ಪಾದಕರಿಗೆ ಸಹಾಯ ಮಾಡುವಂತ ಒಂದು ನೀಚ ಬುದ್ಧಿಯನ್ನ, ತನ್ನದ್ದೇ ದೇಶವನ್ನ ಕೆಡವಲಿಕ್ಕೆ ಸಂಚುಗಳನ್ನು ರೂಪಿಸುವ ಭಯೋತ್ಪಾದಕರಿಗೆ ಜೊತೆಗೆ ಕೈಗೂಡಿಸ್ತಾರೆ. ಈ ಭಯೋತ್ಪಾದಕರೇನಿದ್ದಾರೆ, ಹೈಬ್ರಿಡ್ ಭಯೋತ್ಪಾದಕರು, ಇವರು ನಿಜ ಭಯೋತ್ಪಾದಕರಿಗಿಂತ, ನಾವೇನು ಅವರು ನಿಜ ಭಯೋತ್ಪಾದಕರೇ, ಆದರೆ ಒಳನುಸುಳಿಕೊಂಡು ಬರುವಂಥ ಭಯೋತ್ಪಾದಕಕ್ಕಿಂತ ಹೆಚ್ಚಿಗೆ ಅಪಾಯ ಇರೋದು ಈ ಹೈಬ್ರಿಡ್ ಭಯೋತ್ಪಾದಕರಿಂದ.
ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ನಾವು ಹೇಳಲಿಕ್ಕಾಗೋದಿಲ್ಲ. ಈ ರೀತಿಯ ಹೈಬ್ರಿಡ್ ತಳಿಗಳು ನಮ್ಮ ಹತ್ರ ಇದ್ವು ಅಂದರೆ ಅಥವಾ ನಮ್ಮ ನಡುವೆ ಇದ್ದಾವೆ ಅಂದರೆ ನಾವದನ್ನು ತಡಿಲಿಕ್ಕಾಗೋದಿಲ್ಲ. ಅವನ್ನ ಮೂಲವಾಗಿ ಕೀಳಬೇಕು ಅಂದರೆ ಬಹಳಷ್ಟು ಶ್ರಮ ಪಡಬೇಕಾಗ್ತದೆ. ಅದನ್ನು ಮೂಲವಾಗಿ ಕೀಳ್ಬೇಕು ಅಂದರೆ ಪ್ರತಿಯೊಬ್ಬರಲ್ಲೂ ಸಹಿತ ದೇಶದ ಬಗ್ಗೆ ಒಂದು ಒಳ್ಳೆಯ ಭಾವನೆ ಇರಬೇಕು. ದೇಶದ, ನನ್ನ ದೇಶ ಅಥವಾ ನಾನು ಇಲ್ಲಿ ಬದುಕು ಕಟ್ಟಿಕೊಳ್ತಾ ಇದ್ದೀನಿ, ಈ ಒಂದು ಜನರಿಂದ ನಾನು ಕೆಲವೊಂದಿಷ್ಟು ಉದ್ಯೋಗಗಳನ್ನು ಪಡೆದುಕೊಂಡಿದ್ದೀನಿ ಅನ್ನೋದನ್ನ ಆತ ಆ ಹೈಬ್ರಿಡ್ ವ್ಯಕ್ತಿ ಏನಿರ್ತಾನಲ್ಲ ಆ ತಿಳ್ಕೊಬೇಕಾಗಿರ್ತದೆ. ಇಲ್ಲಿ ಆ ಪ್ರವಾಸಕ್ಕೆ ಹೋಗಿರ್ತಕ್ಕಂಥ ಆ ಜನರ ತಪ್ಪೇನಿತ್ತು? ಭಯೋತ್ಪಾದಕರು ಬಂದರು, ಆ ಪ್ರವಾಸಿಗರ ಹತ್ರ ಹೋಗಿ ಅವರ ಧರ್ಮವನ್ನು ತಿಳ್ಕೊಂಡ್ರು. ನೀನು ಹಿಂದೂನು, ಮುಸ್ಲಿಮು ಅಥವಾ ಇನ್ಯಾವುದೋ ಮತಕ್ಕೆ ಸೇರಿದವನು. ಅಲ್ಲಿ ಆತ ಮುಸ್ಲಿಂ ಅಲ್ಲ ಅಂತ ಗೊತ್ತಾದ ತಕ್ಷಣ ಆತನ ಎದೆಗೆ ಗುಂಡು ಬೀಳ್ತಾ ಇತ್ತು. ಆತನಿಗೆ ಒಂದು ಇಸ್ಲಾಮಿಕ್ ಸಂಸ್ಕಾರ, ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ಬೋದು. ಆ ಇಸ್ಲಾಮಿಕ್ ಸಂಸ್ಕಾರ ಆಗಿಲ್ಲ ಅನ್ನೋ ಒಂದು ಕಾರಣವೂ ಸಹಿತ ಆ ವ್ಯಕ್ತಿಯನ್ನ ಕೊಲ್ಲಿಕ್ಕೆ ಕಾರಣವಾಗಿತ್ತು. ಸ್ನೇಹಿತರೆ ಗಮನಿಸಿ, ಯಾವ ರೀತಿಯ ಮತಾಂಧತೆ ಆ ಜನರಲ್ಲಿ ತುಂಬಿರಬೇಕು. ಆತನ ಜೇಬಲ್ಲಿರ್ತಕ್ಕಂಥ ID ಕಾರ್ಡನ್ನ ತೆಗೆದು ಅದನ್ನು ನೋಡಿ ಸಹಿತ ಆ ಪ್ರವಾಸಿಗನನ್ನ ಕೊಲ್ಲಾಯ್ತು. ಕೆಲವೊಂದಿಷ್ಟು ಜನ ಈಗ ಸದ್ಯದರಲ್ಲಿ ಹುಟ್ಟಿಕೊಳ್ತಾರೆ, ಟೆರರಿಸಮ್ ಹ್ಯಾಸ್ ನೋ ರಿಲಿಜನ್ ಅಂತ. ಈ ಭಯೋತ್ಪಾದಕನಿಗೆ ಅಥವಾ ಭಯೋತ್ಪಾದನೆಗೆ ಯಾವುದೇ ರೀತಿಯ ಮತ, ಧರ್ಮ, ಪಂಥ ಭೇದಗಳಿಲ್ಲ ಅಂತ. ಆದರೆ ಈ ರೀತಿಯ ಕೆಟ್ಟ ಕೆಟ್ಟ ಘಟನೆಗಳನ್ನು ನೋಡಿದಾಗ ಮನಸ್ಸಿಗೆ ಬಹಳ ಬೇಜಾರಾಗುತ್ತೆ. ಆ ಪ್ರವಾಸಿಗರು, ಮೊನ್ನೆ ಮೊನ್ನೆ ಮದುವೆ ಆಗಿರ್ತಕ್ಕಂಥ ಆ ವೀರ ಯೋಧ 5 ದಿನಗಳ ಮುಂಚೆಯೇ ಮದುವೆಯಾಗಿ ಪ್ರವಾಸಕ್ಕೆಂದು ಆ ಪ್ರದೇಶಕ್ಕೆ ಬಂದಿದ್ದ. ಆ ಚಿತ್ರಣವನ್ನು ನೋಡಿದಾಗ that is very cruel. ಆ ಕೊಲ್ಲುವವನಿಗೂ ಸಹಿತ ಅದೊಂದು ಅನಿಸ್ತದೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಆತ ಮತದ ಅಮಲನ್ನ ತಲೆಯಲ್ಲಿ ಏರಿಸ್ಕೊಂಡಿದ್ರಿಂದ ಆತನಿಗೆ ಯಾವುದೇ ರೀತಿಯ ಈತ ಮದುವೆಯಾಗಿದ್ದಾನೆ, ಬಿಟ್ಟಿದ್ದಾನೆ, ಯೋಧ. The only reason they want, they need to be Muslim. ಆತ ಮುಸ್ಲಿಂ ಆಗಿದ್ರೆ ಮಾತ್ರ ಆತನಿಗೆ ಬದುಕಲಿಕ್ಕೆ ಒಂದು ಅವಕಾಶ ಇತ್ತು.
That is very cruel. Bharat ಸರ್ಕಾರಕ್ಕೆ ನಮ್ಮದೊಂದು ಮನವಿ ಇದೆ. ಮನವಿ ಅನ್ನೋದಕ್ಕಿಂತ ಆಗ್ರಹ ಇದೆ. ಯಾಕಂತ ಹೇಳ್ತೀನಿ, ಆರ್ಮಿಯ ಮೇಲೆ ಅಥವಾ ಸೇನೆಗಳ ಮೇಲೆ, ಅದು ಭೂಸೇನೆ ಆಗಿರಲಿ, ವಾಯುಸೇನೆ ಆಗಿರಲಿ, ಮೀಸಲು ಪಡೆಗಳಾಗಿರಲಿ ಅಥವಾ ಜಲಸೇನೆ ಆಗಿರಲಿ, ಯಾವುದೇ ಸೇನೆ ಆಗಿರಲಿ, ಅದರ ಮೇಲೆ ಸಂಪೂರ್ಣ ಅಧಿಕಾರವನ್ನು ನೀವು ಚಲಾಯಿಸ್ಬೋದು. ಅದರ ಸಂಪೂರ್ಣ ಅಧಿಕಾರವನ್ನು ನೀವು <clears throat> ತೆಗೆದುಕೊಂಡಿದ್ದೀರಿ. ಆದರೆ ನಮ್ಮ ಆಗ್ರಹ ಏನಂದ್ರೆ, ಇಂತಹ ಘಟನೆಗಳು ನಡೆದಿರ್ತಕ್ಕಂಥ ಸಮಯದಲ್ಲಿ, ಇಂತಹ ಘಟನೆಗಳೇನು ನಡೀತವೆ, ಇಂತಹ ಸಮಯದಲ್ಲಿ ಆ ಯೋಧರಿಗೆ ಅಥವಾ ಸೇನೆಗೆ, ಅದು ವಾಯುಸೇನೆ ಆಗಿರಲಿ, ಜಲಸೇನೆ ಆಗಿರಲಿ, ಭೂಸೇನೆ ಆಗಿರಲಿ, ಅದು ಯಾವುದೇ ರೀತಿಯ ಸೇನೆ ಆಗಿರಲಿ, ಆ ಸೇನೆಗೆ ಸ್ವತಂತ್ರವಾಗಿರ್ಲಿಕ್ಕೆ ಬಿಡಬೇಕು ಈ ಸಮಯದಲ್ಲಿ. ಯಾಕಂದ್ರೆ ಸರ್ಕಾರದಿಂದ ಎಷ್ಟು ಬೆಂಬಲ ಯೋಧನಿಗೆ ಸಿಗುತ್ತೋ, ಯಾವ ರೀತಿಯ ಬೆಂಬಲ ಸಿಗುತ್ತೋ, ಅದೇ ತೆರನಾಗಿ ಆ ಒಂದು ಭಯೋತ್ಪಾದಕನಿಗೆ ಎದೆಯಲ್ಲಿ ನಡುಕ ಹುಟ್ಟುತ್ತದೆ. ನಡುಕ ಅನ್ಲಿಕ್ಕೇನು, ಎದೆಯಲ್ಲಿ ನಡಕ ಹುಟ್ಟಲಿಕ್ಕೆ, ಆ ಎದೆಯಲ್ಲಿ ಎದೆ ನಡಗದ ರೀತಿಯಲ್ಲಿ ಮಾಡುವಂಥ ಕೆಪಾಸಿಟಿ, ಆ ಒಂದು ಬಲ ಭಾರತೀಯ ಸೇನೆಯ ಹತ್ರ ಇದೆ. ಪ್ರತಿಯೊಬ್ಬರೂ ಸಹಿತ ಭಾರತೀಯ ಸೇನೆಗೆ ಇಂತಹ ಕ್ಷಣಗಳಲ್ಲಿ, ಪ್ರತಿಯೊಂದು ಕ್ಷಣಗಳಲ್ಲಿ ನಾವು ಸೇನೆಗಳಿಗೆ ಪ್ರೋತ್ಸಾಹ ನೀಡಲೇಬೇಕು. That is our duty. ಹೇಗೆ ಈ ಸಂವಿಧಾನದಲ್ಲಿ ಕೆಲವೊಂದಿಷ್ಟು ಕರ್ತವ್ಯಗಳು ಬರ್ತವು, ಇದನ್ನ ನಾವು ಮಾಡಲೇಬೇಕು ಅಂತಕ್ಕಂಥ ಕೆಲವೊಂದು ನಿಯಮಗಳು ಬರ್ತವು. ಅಂತಹ ನಿಯಮಗಳಲ್ಲಿ ಇದು ಒಂದಾಗಿರ್ಬೇಕು. ಯಾವಾಗ ಒಬ್ಬ ವ್ಯಕ್ತಿ ತನ್ನ ದೇಶವನ್ನ, ತನ್ನ ದೇಶದ ಸೈನಿಕರನ್ನ ಬೆಂಬಲಿಸಲಿಕ್ಕೆ ತಯಾರಾಗ್ತಾನೋ ಅಥವಾ ಮುಂದೆ ಬರ್ತಾನೋ, ಅಂತಹ ಒಂದು ವ್ಯಕ್ತಿಯಿಂದ ನೂರಾರು ಸೈನಿಕರು ಬಲ ಪಡಿತಾರೆ. ಸ್ನೇಹಿತರೆ, ಇದಕ್ಕೆ ಪ್ರತ್ಯುತ್ತರವನ್ನ ನಾವು ಕೊಡಬೇಕಾಗಿದೆ. ಪ್ರತ್ಯುತ್ತರ ಹೇಗಿರ್ಬೇಕಂದ್ರೆ, ಮುಂದೆ ನಡೆಯುವಂತ ಭಯೋತ್ಪಾದಕ ದಾಳಿಗಳೇನಿವೆ ಪ್ರತಿಯೊಂದು ಸಹಿತ ಅಲ್ಲಿಗೆ ಕುಂಠಿತಗೊಳ್ಳುವ ಹಾಗೆ ನಾವು ದಾಳಿಗಳನ್ನು ನಡೆಸಬೇಕಾಗಿದೆ. ಸರ್ಕಾರಕ್ಕೆ ನಮ್ಮ ಆಗ್ರಹ, ಸೈನ್ಯಕ್ಕೆ ಸಂಪೂರ್ಣ ಅಧಿಕಾರವನ್ನ ನೀಡಿ. ಸೈನ್ಯಕ್ಕೆ ಅದಕ್ಕೆ ಬೇಕಾದಂತಹ ಇಕ್ವಿಪ್ಮೆಂಟ್ಸ್ಗಳೇನಿವೆ, ಅದಕ್ಕೆ ಬೇಕಾದಂತಹ ತಯಾರಿಗಳನ್ನು ನಡೆಸಲಿಕ್ಕೆ ಸಮಯ ಏನು ಬೇಕಾಗಿದೆ, ಆ ಸಮಯವನ್ನ, ಆ ಅಧಿಕಾರವನ್ನ, ಆ ಶಸ್ತ್ರಾಸ್ತ್ರಗಳನ್ನ ಭಾರತ ಸರ್ಕಾರ ಸೇನೆಗೆ ಒದಗಿಸಿಕೊಡ್ಲಿ. ಸತ್ತವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ನಿಧನಕ್ಕೆ ನಮ್ಮದು ವಿಷಾದವಿದೆ. ಅವರ ಅಪಾರ ಬಂಧು ಬಳಗ ಅವರನ್ನ ಕಳ್ಕೊಂಡಿದೆ. ಆ ಒಂದು ದೃಶ್ಯಗಳನ್ನ ಪತಿಯನ್ನ ಕಳೆದುಕೊಂಡಿರ್ತಕ್ಕಂಥ ಆ ಪತ್ನಿ, ಆ ಒಂದು ತಾಯಿಯ ರೋದನೆ ಏನಿದೆ, ಆ ಪುಟ್ಟ ಪುಟ್ಟ ಮಕ್ಕಳ ರೋದನೆ ಏನಿದೆ, ಆ ಪ್ರತಿಯೊಂದು ಚಿತ್ರಣವನ್ನು ನೋಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ಕರಳು ಹಿವುಚದಂಗ ಆಗುತ್ತೆ. ಅಥವಾ ನಮ್ಮವರು ಯಾರೋ ತೀರ್ಕೊಂಡಿದ್ದಾರೇನೋ ಅನ್ನೋ ಒಂದು ಫೀಲ್ ಗೊತ್ತಿಲ್ಲದಂತೆಯೇ ನಮ್ಮ ಮನಸ್ಸಿನೊಳಗಡೆ ಹುಟ್ಕೊಳ್ತದೆ. ಸ್ನೇಹಿತರೆ, ಪ್ರತಿಯೊಬ್ಬರೂ ದೇಶದ ಸೈನಿಕನಿಗೆ, ದೇಶಕ್ಕೆ ಬೆಂಬಲವಾಗಿರಿ. ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಭಾರತ ಸರ್ಕಾರ ಸೇನೆಗಳಿಗೆ, ಅದು ಭೂಸೇನೆ ಆಗಿರಲಿ, ವಾಯುಸೇನೆ ಆಗಿರಲಿ, ಜಲಸೇನೆ ಆಗಿರಲಿ, ಪ್ರತಿಯೊಂದಕ್ಕೂ ಸಹಿತ ಇಂತಹ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಸಂಪೂರ್ಣ ಅಧಿಕಾರವನ್ನು ನೀಡಲಿ. ಸೈನಿಕರೊಂದಿಗೆ ನಾವಿದ್ದೇವೆ. Jai Hind, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.